Hello, welcome back to JAKAR Academy. So ಈಗಾಗಲೇ ಸಿಹಿ ಸುದ್ದಿಯನ್ನ ತಿಳಿಸಿತ್ತು. ಅದರಂತೆ LBA ತಿದ್ದುಪಡಿ ಸುತ್ತೋಲೆಯನ್ನ ಇಲಾಖೆಯಿಂದ ಈಗಾಗಲೇ ಒಂದು ಅಧಿಕೃತ ಆದೇಶವನ್ನ ಬಿಡುಗಡೆಯನ್ನ ಮಾಡಿದ್ದಾರೆ. ಸೊ ಅದರ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಹೊಸದಾಗಿ ಏನು ಇಲ್ಲ, ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಎಲ್ಲವೂ ಕೂಡ ಇದೆ. ಆದರೂ ಸಹಿತ ಒಂದು ತಿದ್ದುಪಡಿಯ ಸುತ್ತೋಲೆಯಲ್ಲಿ ಏನೆಲ್ಲ ಇದೆ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. DSERT ಕಡೆಯಿಂದ ಏನ್ ಮಾಡಿದ್ದಾರೆ, ಈ ಒಂದು ಆರ್ಡರ್ ಅನ್ನ ಇಶ್ಯೂ ಮಾಡಿದ್ದಾರೆ, ತಿದ್ದುಪಡಿ ಸುತ್ತೋಲೆ ಅಂತ ಮಾಡಿದ್ದಾರೆ. ಸೊ ಈಗಾಗಲೇ 25 ಅಂಕಗಳು ಎನ್ನುವಂಥದ್ದಿತ್ತು, ಸ್ವಲ್ಪ ತಿದ್ದುಪಡಿಯನ್ನ ಮಾಡಿ ಇಲಾಖೆ ಹೊಸದಾಗಿ ಒಂದು ಸುತ್ತೋಲೆಯನ್ನ ಹೊರಡಿಸಿದೆ. ಸೊ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಪಠ್ಯಕ್ರಮವನ್ನ ಫಾಲೋ ಅಪ್ ಮಾಡ್ತಿರುವಂತಹ 1ರಿಂದ 10ನೇ ತರಗತಿ ಕಲಿಕೆಯ ಸಾಧನೆಯನ್ನ ದೃಢಪಡಿಸಿಕೊಳ್ಳಲು DSERT website ನಲ್ಲಿ ಈಗಾಗಲೇ LBA ಅನುಷ್ಠಾನಕ್ಕೆ ತರಲಾಗಿದೆ. ಸೊ 1ರಿಂದ 5ನೇ ತರಗತಿಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ಡಿಸ್ಕಷನ್ ಮಾಡಿದಂತೆ. ಸೊ ಇಲ್ಲಿ ಮುಖ್ಯವಾಗಿರುವಂತದ್ದು ಮೌಖಿಕ ಎಷ್ಟಕ್ಕೆ ತಗೋಬೇಕು ಹಾಗೂ ಲಿಖಿತ ಎಷ್ಟಕ್ಕೆ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು. ಹಾಗೂ ಹಲವಾರು ಜನ 10ನೇ ತರಗತಿಯನ್ನು ಕೂಡ ಮೌಖಿಕ ಇದೆಯಾ ಅನ್ನುವಂಥ ಪ್ರಶ್ನೆ ಕೇಳಲಾಗಿತ್ತು. ಸೊ ಇಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಅನ್ನು ಕೊಟ್ಟಿದ್ದಾರೆ. 1ರಿಂದ 5ನೇ ತರಗತಿಗೆ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 10 ಅಂಕಗಳಿಗೆ ಲಿಖಿತ, 5 ಅಂಕಗಳಿಗೆ ಮೌಖಿಕ, ಒಟ್ಟು 15 ಅಂಕಗಳನ್ನು ನಾವು ಇಲ್ಲಿ ವಸ್ತುನಿಷ್ಠ ಪ್ರಶ್ನೆ ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ LBA ಪ್ರಶ್ನೆ ಕೋಟಿಯನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ಯೂನಿಟ್ ಟೆಸ್ಟ್ ಅನ್ನು ತೆಗೆದುಕೊಳ್ಬೇಕಾಗಿರುವಂತದ್ದು. ಜೊತೆ ಜೊತೆಗೆ 6 ಮತ್ತು 7ನೇ ತರಗತಿ ಹಾಗೂ 8ರಿಂದ 10ನೇ ತರಗತಿವರೆಗೆ ಯಾವ ತರನಾಗಿರಲಿದೆ ಅಂದ್ರೆ, 6 ಮತ್ತು 7ನೇ ತರಗತಿಗೆ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ ರಿಟರ್ನ್ ಅಲ್ಲಿ ಇರಬೇಕಿದು. LBA ಪ್ರಶ್ನೆ ಕೋಟಿ ವಸ್ತುನಿಷ್ಠ ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ 20 ಅಂಕಗಳಿಗೆ ಲಿಖಿತ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸು. ಇಲ್ಲಿ ಮೌಖಿಕ ಇಲ್ಲ, ಸಂಪೂರ್ಣವಾಗಿ ಹಾಗೂ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಏನಂತ, ಇಲ್ಲಿ ಕೇವಲ ಲಿಖಿತ ಇರ್ತದೆ. 15 + 5, ಎಲ್ಲಿ ಮರುಸಿಂಚನ ಇದೆ ಅಲ್ಲಿ 5 ಅಂಕಗಳಿಗೆ ಮರುಸಿಂಚನ ಹಾಗೂ 15 ಅಂಕಗಳು ಎಲ್ಲಿಂದ ತೆಗೆದುಕೊಳ್ಬೇಕಂದ್ರೆ LBA ಇಂದ ತೆಗೆದುಕೊಳ್ಬೇಕು. ಹೀಗೆ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ತೆಗೆದುಕೊಳ್ಬೇಕಾಗಿರುವಂತದ್ದು. ಹಾಗೂ 8ರಿಂದ 10ನೇ ತರಗತಿಗೆ 20 ಅಂಕಗಳಿಗೆ LBA ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿಕೊಳ್ಬೇಕಾಗಿರುವಂತು. ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನ ಲಿಖಿತ ಪಾಠಾಧಾರಿತ ಮೌಲ್ಯಾಂಕನಕ್ಕೆ ಸಿದ್ಧಪಡಿಸಿಕೊಳ್ಳುವುದು ಅಂತ ಹೇಳಲಾಗಿದೆ. ಹಾಗೂ ಅದನ್ನ ಸ್ಯಾಟ್ಸ್ ನಲ್ಲಿ, SATS ನಲ್ಲಿ ಅದನ್ನ ಅಳವಡಿಸಿಕೊಳ್ಬೇಕಾಗಿರುವಂತದ್ದು. ಅದೇ ತರ ಇನ್ನು ಮರುಸಿಂಚನ ಯಾವೆಲ್ಲ ಜಿಲ್ಲೆಗಳಿಗೆ ಅಂದ್ರೆ ಸರಿಸುಮಾರಾಗಿ 27 ಡಿಸ್ಟ್ರಿಕ್ಟ್ಗಳಿಗೆ ಇದೆ. 27 ಜಿಲ್ಲೆಗಳಿಗೆ 6ರಿಂದ 10ನೇ ತರಗತಿಗೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ, ಯಾಕಂದ್ರೆ ಹಿಂದಿ ಭಾಷೆಗೆ ಏನಿಲ್ಲ, ಮರುಸಿಂಚನ ವಿಷಯ ಇಲ್ಲ. ಸೊ ಹಾಗಾಗಿ 15 ಅಂಕಗಳಿಗೆ LBA ಪ್ರಶ್ನೆ ಕೋಟಿಯಿಂದ ಹಾಗೂ 5 ಅಂಕಗಳಿಗೆ ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನ ಸಿದ್ಧಪಡಿಸಿಕೊಂಡು ಒಟ್ಟು 20 ಅಂಕಗಳಿಗೆ ಲಿಖಿತ ಪರೀಕ್ಷೆನ ತೆಗೆದುಕೊಳ್ಬೇಕಾಗಿರುವಂಥದ್ದು. ಲಿಖಿತ ಅಂತ ಹೇಳಿದ್ದಾರೆ, ಲಿಖಿತ ಪರೀಕ್ಷೆನ ತೆಗೆದುಕೊಳ್ಬೇಕಾಗಿರುವಂಥದ್ದು, ಮೌಖಿಕ ಇಲ್ಲಿ ಇಲ್ಲ. ಹಾಗೂ ಹಿಂದಿ ತೃತೀಯ ಭಾಷೆ ಹಿಂದಿ ಸಂಪೂರ್ಣವಾಗಿ 20 ಅಂಕಗಳನ್ನ LBA ಇಂದಾನೆ ತೆಗೆದುಕೊಳ್ಬೇಕಾಗಿರುವಂಥದ್ದು. ಹಾಗೂ ಇನ್ನೊಂದು ಖುಷಿ ವಿಷಯ, ಹೋದ ವಿಡಿಯೋದಲ್ಲಿ ನಾವು ಹಂಚಿಕೊಂಡಿದ್ವಿ, ಭಾಷಾ ವಿಷಯದಲ್ಲಿ ಪ್ರತಿಯೊಂದು ಪಾಠ ಹಾಗೂ ಗದ್ಯ ಪಾಠ ಹಾಗೂ ಪದ್ಯ ಪಾಠವನ್ನ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯ ಪಾಠವನ್ನ ಪರಿಗಣಿಸುವುದು ಅಂತ ಹೇಳಿದ್ದಾರೆ. ಅದೇ ತರನಾಗಿ 6ರಿಂದ 10ನೇ ತರಗತಿಗೆ ಸಮಾಜ ವಿಜ್ಞಾನ ವಿಷಯದಲ್ಲಿ ಮಾತ್ರ, ಗಣಿತ ಹಾಗೂ ವಿಜ್ಞಾನ ಇಲ್ಲ, ಕೇವಲ ಸಮಾಜ ವಿಜ್ಞಾನದಲ್ಲಿ ಮಾತ್ರ 2 ಅಂತ ಕೊಟ್ಟಿದ್ರು. ಆದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ, 3 ಪಾಠಗಳನ್ನ ಸೇರಿಸಿ ಒಂದು 20 ಅಂಕದ ಪ್ರಶ್ನೆ ಪತ್ರಿಕೆನ ತಯಾರಿಯನ್ನ ಮಾಡಿಕೊಳ್ಬೇಕಾಗಿರುವಂಥದ್ದು. ಸೊ ಇದಾಗಿತ್ತು ಇವತ್ತಿನ ಒಂದು ತಿದ್ದುಪಡಿ ಸುತ್ತೋಲೆ. ಸೊ ಈ ಒಂದು ವಿಷಯ ನಿಮಗೆ ಹೇಗೆ ಅನಿಸಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ದಯವಿಟ್ಟು ಕಮೆಂಟ್ಸ್ ಮಾಡಿ. ಹಾಗೂ ಇನ್ನೂವರೆಗೆ ಯಾರು JAKAR ACADEMYನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು JAKAR ACADEMYನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಏನಾದರೂ ಅಪ್ಡೇಟ್ಸ್ಗಳಿದ್ದರೆ ನಾವು ನಿಮ್ಮ ಜೊತೆಗಿರ್ತೀವಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.